ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸ್ಮಿತಾ. ನನ್ನ ಸ್ಮಿತಾ ಸಿಂಪಲ್ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಹಾಶಿವರಾತ್ರಿಯ ದಿನದ ಶಿವನ ದರ್ಶನದ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ಕೊಂಬರೋಣ ಅಲ್ಲ, ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಪ್ರತಿದಿನ ನನ್ನ ದಿನ ಸ್ಟಾರ್ಟ್ ಆಗುವಂಥದ್ದು ರಂಗೋಲಿಯಿಂದಲೇ. ಅದೇ ರೀತಿ ಶಿವ ಮಹಾಶಿವರಾತ್ರಿ ದಿನ ಕೂಡ ನಾನು ರಂಗೋಲಿ ಬಿಡಿಸಿ ಶಿವನಿಗೆ ಪ್ರಿಯವಾಗಿರುವಂತಹ ನೈವೇದ್ಯ ಅಂದ್ರೆ ಅಕ್ಕಿ ಉಂಡೆ, ಅದೇ ಸ ಅದನ್ನೇ ಸಾಂಪ್ರದಾಯಿಕ ತಂಬಿಟ್ಟು ಅಂತ ಕೂಡ ಹೇಳ್ತಾರೆ, ಅದನ್ನು ನಾನು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಅದೇ ರೀತಿ ನಾನು ಮನೆಯಲ್ಲೇ ಆಗಿರುವಂತಹ ಹೂ ತಗೊಂಡು ಬಂದು ದೇವರಿಗೆ ಇಟ್ಟು ಪೂಜೆ ಮಾಡಿದೆ. ನೋಡಿ, ಕಾಣ್ತಿದ್ದಲ್ಲ, ಈ ರೀತಿ ನಾನು ಸಿಂಪಲ್ ಆಗಿ ಪೂಜೆ ಮಾಡಿದ್ದೀನಿ. ನಾನು ಚಿಕ್ಕದಾಗಿ ನೋಡಿ ಅಲ್ಲಿ ಶಿವನ ವಿಗ್ ಅಂದ್ರೆ ಶಿವನ ಮೂರ್ತಿ ಕೂಡ ಇಟ್ಟಿದ್ದೀನಿ. ನೋಡಿ, ಕಾಣ್ತಿದ್ದಲ್ಲ, ಈ ರೀತಿ ನಾನು ಮನೆಯಲ್ಲಿಟ್ಟು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ನಾನು ಮತ್ತೆ ಮಗ, ಹಸ್ಬೆಂಡು ಮನೆ ಹತ್ತಿರನೇ ಅಂದ್ರೆ ತ್ರೀ ಕಿಲೋಮೀಟರ್ ಇದೆ ನಮಗೆ ಮನೆಯಿಂದ ಇರುವಂತ ಶಿವನ ದೇವಸ್ಥಾನಕ್ಕೆ ನಾವು ಇವಾಗ ಬಂದಿದೀವಿ ಆಲ್ರೆಡಿ. ತುಂಬಾ ಅಂದ್ರೆ ತುಂಬಾ ಜನ ಜಾಸ್ತಿ ಇದ್ರು ಅಲ್ಲಿ, ನಿಮ್ಗೆ ಕಾಣ್ತಾ ಇದಲ್ವಾ. ಅದೇ ರೀತಿ ನಾನು ಚಿಕ್ಕದಾಗಿ ಶಿವನ ಮಹಿಮೆ ಕೂಡ ನಿಮಗೆ ಹೇಳ್ತೀನಿ. ಶಿವರಾತ್ರಿ ಈ ದಿನದಂದು ಕೈಲಾಸವಾಸ ಪರಶಿವನನ್ನು ಕೋಟಿ ಕೋಟಿ ಜನರು ಕೂಡ ಪೂಜೆ ಮಾಡ್ತಾರೆ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಬಹುಳ ಚತುರ್ದಶಿ ಎಂದು ಬರುವ ಶಿವರಾತ್ರಿ ಇದು ದಿನ ಭಕ್ತಾದಿಗಳು ಶಂಭೋ ಶಂಕರನ್ ನೆನೆದು ಪುನೀತರಾಗುತ್ತಾರೆ. ಈ ದಿನದಂದು ತನ್ನ ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳನ್ನೆಲ್ಲವನ್ನು ನಿರಾಸೆ ಮಾಡದೆ ಶಿವ ಪೂರೈಸುತ್ತಾನೆ. ಶಿವನಿಗೆ ಶಿವರಾತ್ರಿ ಎಂದು ದೇಶದಾದ್ಯಂತ ಅಂದ್ರೆ ನಮ್ಮ ಭಾರತಾದ್ಯಂತ ಬಹುತೇಕ ಎಲ್ಲ ಭಾಗಗಳಲ್ಲಿ ಕೂಡ ಈ ಹಬ್ಬವನ್ನು ಆಚರಣೆ ಮಾಡೇ ಮಾಡ್ತಾರೆ. ಈ ಹಬ್ಬದಂದು ದಿನವಿಡೀ ಪೂಜೆ, ಉಪವಾಸ ಮಾಡಿ, ರಾತ್ರಿಯಿಡೀ ಜಾಗರಣೆ ಮಾಡಿ, ಶಿವನ ಭಜನೆಯನ್ನು ಮಾಡಿ ಆರಾಧನೆ ಮಾಡುತ್ತಾರೆ ಸಂಪ್ರದಾಯ ಪ್ರಕಾರವಾಗಿ. ಅದರಿಂದ ನಾವು ಈ ನಮ್ಮ ಭಾರತದಲ್ಲಿ ಈ ರೀತಿ ಒಂದು ಸಂಪ್ರದಾಯವನ್ನು ಆಚರಣೆ ಮಾಡಿದ ಮಾಡ್ತಾರೆ. ಅದರಿಂದ ನಾವೆಲ್ಲ ಪುಣ್ಯವಂತರು ಅಂತಾನೆ ಹೇಳ್ಬೋದು. ಎಲ್ಲಾ ಜೀವರಾಶಿ ಎಲ್ಲಾ ಜೀವರಾಶಿಗಳಲ್ಲೂ ಕೂಡ ಶಿವನಿದ್ದಾನೆ. ಆಡಂಬರಗಳಿಂದ ಮುಕ್ತ ಶಿವ. ಆತ ಆಭರಣ ಪ್ರಿಯನಲ್ಲ, ಅಲಂಕಾರ ಪ್ರಿಯನೂ ಅಲ್ಲ. ಭಸ್ಮವನ್ನು ಬಳಿದುಕೊಂಡು ಹುಲಿಯ ಚರ್ಮವನ್ನು ಉಟ್ಟು ಸ್ಮಶಾನದಲ್ಲಿರುವ ಸರಳ ಮತ್ತು ಅಮೋಘ ಶಕ್ತಿ ಕೂಡ ಶಿವನು. ಸರಳತೆ, ಪ್ರಾಮಾಣಿಕತೆ ಮತ್ತು ನಿಷ್ಕಲ್ಮಶ ಮನಸ್ಸುಗಳ ಪ್ರತೀಕ, ಛಲ ಬಿಡದ ಸಾಧನೆಯ ದ್ಯೋತಕ. ನೋಡಿ, ಕಾಣ್ತದಲ್ಲ, ಇದು ಶಿವನ ದರ್ಶನ ಮಾಡಿರುವಂತದ್ದು ನಾವು. ಧ್ಯಾನ ಪ್ರಿಯ ಶಿವ ಭಕ್ತರಿಂದ ಬಯಸುವುದು ನಿಷ್ಕಲ್ಮಶ ಮತ್ತು ಪ್ರಾಮಾಣಿಕ ಭಕ್ತಿ ಮಾತ್ರ. ತೋರಿಕೆಯ ಮತ್ತು ಆಡಂಬರದ ಪೂಜೆಯನ್ನು ದೇವ ಎಂದು ಬಯಸ ಬಯಸುವುದಿಲ್ಲ ಮಹಾದೇವ. ಇಂದ್ರಿಯ ನಿಗ್ರಹ, ಧ್ಯಾನ, ಸಂಯಮ ಮತ್ತು ವಿಶ್ವಾಸಭರಿತವಾಗಿ ಶಿವನ ರಾತ್ರಿಯಂದು ಎಲ್ಲರೂ ಪೂಜೆ ಮಾಡೋಣ. ನೋಡಿ, ಕಾಣ್ತಾ ಇದ್ದಲ್ಲ, ಇವಾಗ ನಾನು ಆಲ್ರೆಡಿ ದೇವಸ್ಥಾನದ ಹೊರಗಡೆ ಬಂದಿದ್ದೀವಿ. ಅಲ್ಲಿ ಪ್ರಸಾದ ವಿತರಣೆ ಕೂಡ ಇತ್ತು. ನೋಡಿ, ಕಾಣ್ತಿದ್ದಲ್ಲ, ಕೊಡ್ತಾ ಇದ್ದಾರೆ. ನೈವೇದ್ಯ ಮಾಡಿರುವಂತ ಹಾಲು ಮತ್ತೆ ಅಲ್ಲಿ ಪ್ರಸಾದ ಕೊಟ್ಟಿದ್ದಾರೆ. ಎಲ್ಲ ಆಡಂಬರಗಳಿಂದ ಮುಕ್ತರಾಗಿ ಸರಳ ಮನಸ್ಸಿನಿಂದ ಪರಶಿವನನ್ನು ನೆನೆಯೋಣ ನಾವು.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.